ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ನಾವು ನಿನ್ನೆ ವರದಿ ಮಾಡಿದ್ವಿ ವೀಕ್ಷಕರೇ, ಕೊಟ್ಟೂರಿನ ಬಸ್ ಸ್ಟ್ಯಾಂಡ್ನಲ್ಲಿ ಕೆರೆ ಅಂತಾಗಿದ್ದಂತಹ ಬಸ್ ಸ್ಟ್ಯಾಂಡನ್ನು ನಾವೆಲ್ಲ ನಾವು ವರದಿ ಮಾಡಿದ್ವಿ. ಇವತ್ತು ಶಾಸಕರಾದಂತಹ ಕೆ ನೇಮಿರಾಜ್ ನಾಯ್ಕ್ ಅವರು ಈ ಒಂದು ಬಸ್ ನಿಲ್ದಾಣಕ್ಕೆ ಭೇಟಿ ಕೊಟ್ಟರು. ಸೊ ಇಲ್ಲಿ ಆಗಿರುವಂಥ ಅನಾಹುತಗಳ ಬಗ್ಗೆ ಅವರು ಚರ್ಚೆ ನಡೆಸಿದರು, ಅಧಿಕಾರಿಗಳೊಂದಿಗೆ ಹಾಗೂ ಸಾರ್ವಜನಿಕರೊಂದಿಗೆ ಮಾತಾಡಿದರು. ಒಟ್ಟಾರೆಯಾಗಿ ಡ್ರೈನೇಜ್ ವ್ಯವಸ್ಥೆ ಸರಿಯಾಗಿಲ್ಲ, ಹಾಗೆಯೇ ಈ ಒಂದು ಬಸ್ ಸ್ಟ್ಯಾಂಡನ್ನು ನವೀಕರಣ ಮಾಡಲಾಗುವುದು ಅಂತ ಹೇಳಿ ಅವರು ನಮ್ಮೊಂದಿಗೆ ಮಾತಾಡಿದರು. ಸೊ ಈ ಒಂದು ಅವ್ಯವಸ್ಥೆಯನ್ನು, ಬಸ್ ನಿಲ್ದಾಣದ ಅವ್ಯವಸ್ಥೆಯನ್ನು, ಅಲ್ಲಿ ನಿನ್ನೆ ಜನರಿಗಾದಂಥ ತೊಂದರೆಗಳನ್ನು ನಾವು ವಿಸ್ತಾರವಾಗಿ ತೋರಿಸಿದ್ವಿ ವೀಕ್ಷಕರೇ. ನಮ್ಮ ಮನ್ವಂತರ ಟಿ ವಿ ಸಾಮಾಜಿಕವಾಗಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ವಿ. ಸಮಾಜದ ಒಂದು ಒಳ್ಳೆಯ ಒಂದು ಉದ್ಧಾರಕ್ಕಾಗಿ ನಾವು ಒಂದು ಈ ಒಂದು ನಮ್ಮ ಚಾನಲನ್ನು ನಾವು ವಿಸ್ತಾರವಾಗಿ ತೋರಿಸಿದ್ವಿ ನಿನ್ನೆ. ಬನ್ನಿ, ಏನೇನು ಇಲ್ಲಿ ಮಾ ಚರ್ಚೆ ಆಯಿತು, ಏನು ಕಾರ್ಯಕ್ರಮ, ಅಲ್ಲಿ ಯಾವ ರೀತಿ ಅವರು ಶಾಸಕರು ವಿಶ್ವಾಸನೆ ಕೊಟ್ಟರು, ಬನ್ನಿ ನೋಡ್ಕೊಂಬರೋಣ.
ಸ್ವಚ್ಛತೆ ಅಂದ್ರೆ ಅಲ್ಲಿ ಅವರು ಡ್ರೈನ್ ಮಾಡಿ ನೀರು ಹೋಗ್ಬೇಕಲ್ಲ, ಹೌದಾ? ನೀರ್ ಇಡೋದು ದೊಡ್ಡದಲ್ಲ, ಏನೋ ಫಿಲ್ಟರ್ ತಂದು ಈಗ ನಾವು ಇದಕ್ಕೆ ಆದಂತ ಈಗ ಅದನ್ನ ಅಲ್ಲೇ ಹೋಗೋಣ. ಬಸ್ ಸ್ಟ್ಯಾಂಡ್ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಬರ್ತಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಆಯ್ತಾ? ಅಲ್ಲಿ ಅರ್ಥ ಆಯ್ತಾ? ಅವೆಲ್ಲ ಸೆಟ್ ಆಗಿರುವಂತ ಡ್ರೈನೇಜು ಆ ಕಡೆ ನಾವು ಕಾಂಪೌಂಡ್ ಕೂಡ ಆಚೆ ತಗೊಳ್ತೀವಿ, ಅರ್ಥ ಆಯ್ತಾ? ಇದನ್ನೆಲ್ಲ ಪೂರಾ ಡೆಮಾಲಿಷ್ ಮಾಡಬೇಕು. ಅದನ್ನೆಲ್ಲ ಅದನ್ನ ನೋಟಿಸ್ ಕೊಟ್ಟು ತೆಗ್ಸಕ್ ಹೇಳಿ.
ಸರ್, ಇಲ್ಲಿ ಸುತ್ತಮುತ್ತ ಹೋಟೆಲ್ ಇರೋರೆಲ್ಲ ತಂದು ಅಲ್ಲಿ ಚರಂಡಿಗೆ ಹಾಕ್ತಿದ್ದಾರೆ ಸರ್, ಹೋಟೆಲ್ನಾಗ ಇರೋರು.
ಅಲ್ಲ, ಈಗ ನಾನು ಏನ್ ಹೇಳ್ತಾ ಇದ್ದೀನಿ, ಅದರಲ್ಲಿ ಬಾಟಲ್ಗಳು, ಖಾಲಿ ಬಾಟಲ್ಗಳು ಜಗ್ಗಿ ತುಂಬಿಕೊಂಡಿದೆ, ಪ್ಲಾಸ್ಟಿಕ್ ಬಾಟಲ್ಗಳು ಅವೆಲ್ಲ ಈಗ ಅಲ್ಲಿ ಏನು ಇಟ್ಕೊಂಡಿದ್ದಾರೆ ಶೆಡ್, ಇದನ್ನ ನಾವು ನೀತಿ ಸಂಹಿತೆ ಇರೋದಕ್ಕೋಸ್ಕರ ಕಾಮಗಾರಿಯನ್ನ ಪ್ರಾರಂಭ ಮಾಡ್ಲಿಕ್ಕೆ ಆಗಿಲ್ಲ. ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕಕ್ಕೆ ಅಂದ್ರೆ ಆ ಕೇಂದ್ರ ನಗರ ಸಾರಿಗೆ ವತಿಯಿಂದ ಒಂದು ಕೋಟಿ ಎಪ್ಪತ್ತೈದು ಲಕ್ಷ, ಕೆ ಕೆ ಆರ್ ಟಿ ಸಿ ಇಂದ ಅಂದ್ರೆ ಈ ನಿಗಮದಿಂದ ಒಂದು ಕೋಟಿ ಎಪ್ಪತ್ತೈದು ಲಕ್ಷ, ಮೂರುವರೆ ಕೋಟಿ ವೆಚ್ಚದಲ್ಲಿ ನಾವು ಈ ಬಸ್ ಸ್ಟ್ಯಾಂಡ್ ಅನ್ನ ನವೀಕರಣ ಮಾಡ್ತಾ ಇದ್ದೀವಿ. ಇದನ್ನ ಹೈಟ್ ಮಾಡ್ತಾ ಇದ್ದೀವಿ. ಅದೇನು ಓಪನ್ ಡ್ರೈನೇಜ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ಲಿಕ್ಕೆ ಮೂರುವರೆ ಕೋಟಿ ಹಣವನ್ನು ನಾವು ಕೊಟ್ಟಿದ್ದೇವೆ. ಕೇಂದ್ರದಿಂದ ಒಂದು ಕೋಟಿ ಎಪ್ಪತ್ತೈದು ಲಕ್ಷ, K K R T C ಸಂಸ್ಥೆಯಿಂದ ಒಂದು ಕೋಟಿ ಎಪ್ಪತ್ತೈದು ಲಕ್ಷ, ಒಟ್ಟು ಮೂರುವರೆ ಕೋಟಿ ಹಣವನ್ನ ಕೊಡ್ತಾ ಇದ್ದೇವೆ. ಆಮೇಲೆ ಶುದ್ಧ ಕುಡಿಯ ನೀರಿನ ಘಟಕ ಕೂಡ ಅದು ಕೂಡ ಅಪ್ರೂವಲ್ ಆಗಿದೆ. ನೀತಿ ಸಂಹಿತೆ ಇರೋಕ್ಕೋಸ್ಕರ ಅದನ್ನು ಕೂಡ ನಾವು ಇಡ್ಲಿಕ್ಕೆ ಆಗಿಲ್ಲ. ಇದ್ರಾಗ ಎರಡನೇ ಮಾತಿಲ್ಲ. ತಾಯಿ ಮಗು ಅದನ್ನ ನಾನು ಕೂಡ ವಾಟ್ಸ್ಆಪ್ ನಲ್ಲಿ ನೋಡಿ ನನಗೂ ಕೂಡ ಬಹಳ ಬೇಸರ ಆಯಿತು. ಯಾಕಂತ ಹೇಳಿದ್ರೆ ಆ ತಾಯಿ ಇಲ್ಲ ಅಂತ ಹೇಳಿದ್ರೆ ಆ ಮಗು ಜೀವ ಕೂಡ ಉಳಿಯೋದ್ ಕಷ್ಟ ಇತ್ತು. ಎಂತವ್ರಿಗಾದ್ರೂ ಅದು ಆ ನೋವಾಗುತ್ತೆ. ಅದೇನೋ ಅದೃಷ್ಟ ವಶ ಅದು ಆ ತಾಯಿ ಗಟ್ಟಿ ಹಿಡ್ಕೊಂತು ಆ ಮಗು ಬದುಕ್ತು. ಇಲ್ಲಾಂದ್ರೆ ಎಷ್ಟು ಬೇಸರ ಆಗತ್ತೆ. ಒಂದು ಜೀವ ಜೀವದ ಜೊತೆ ನಾವು ಆಟ ಆಡುವಂತದ್ದಲ್ಲ. ಅದಕ್ಕೂ ನಮ್ಮ ಅಧಿಕಾರಿಗಳಿಗೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ತಕ್ಷಣ ಮುನ್ಸಿಪಾಲಿಟಿ ಸಿಬ್ಬಂದಿಗಳನ್ನ ಹಚ್ಚಿ ಅದನ್ನ ಕ್ಲೀನಿಂಗ್ ಮಾಡುವಂತ ವ್ಯವಸ್ಥೆ ಆಗ್ಬೇಕು. ಇದಕ್ಕೆ ಹಿಂದೆ ಮುಂದೆ ಡ್ರೈನೇಜ್ ಮಾಡಿದ್ದಾರೆ, ಅದನ್ನ ಕರೆಕ್ಟ್ ಆಗಿ ಟ್ಯೂಬ್ ಟ್ಯೂಬ್ ಲೆವೆಲ್ ಇಟ್ಕೊಂಡು ಮಾಡಿಲ್ಲ. ಇಲ್ಲಿ ಡೌನ್ ಇದೆ, ಅಲ್ಲಿ ಮುಂದೆ ಎತ್ತರ ಮಾಡ್ಕೊಂಡಿದ್ದಾರೆ. ಆ ನೀರು ರಭಸವಾಗಿ ಹರಿಯುವಂತ ನೀರು ಮುಂದೆ ಹೋಗ್ಲಿಕ್ಕೆ ತೊಂದರೆ ಇದೆ.
ಮುಂದೆ ಬಂದು ದಲಿತ ಕಾಲೋನಿಗೆ ಇದು ಕೊಟ್ಟಾರೆ ನೀರು.
ಆ ನೀರು ಅಲ್ಲ, ಅದು ಹೈಟ್ ಮಾಡ್ಕೊಂಡಿದೆ.
ಸರ್, ಇದು ರೀಸೆಂಟ್ ಆಗಿರೋ ಪ್ರಾಜೆಕ್ಟ್ ಸರ್. ಆಕ್ಚುಲಿ ಕನ್ಸ್ಟ್ರಕ್ಷನ್ ಅಲ್ಲಿ ಸರ್ಕಾರ ಸರ್ ಒಂದಡಿ ಮೇಲೆ ಬಂದಿದೆ. ರೀಸೆಂಟ್ ಆಗಿರೋ ಪ್ರಾಜೆಕ್ಟ್ ಇಲ್ಲ ಸರ್, ಒಂದು one and half year, two years back ಆಗಿದೆ. ಬೇಕಾ ಟೂ ಇಯರ್ಸ್ ಬ್ಯಾಕ್ ಆಗಿದೆ.
ಯಾವಾಗ್ಲೂ ನಾನು ಅಧಿಕಾರಿಗಳಿಗೆ ಹೇಳುವಂತದ್ದು ಇಷ್ಟೇ, ಯಾವುದೇ ಕಾಮಗಾರಿಯನ್ನ ನಾವು ತಗೊಳ್ಬೇಕಿದ್ರೆ ಟ್ರೈನ್ ಆಗ್ಲಿ ರಸ್ತೆಗಳನ್ನಾಗ್ಲಿ ಯಾವತ್ತು ನಾವು ಟ್ಯೂಬ್ ಲೆವೆಲ್ ಇಟ್ಕೊಂಡು ಕಾಮಗಾರಿಯನ್ನ ಪ್ರಾರಂಭ ಮಾಡ್ಬೇಕು. ಅದನ್ನು ಬಿಟ್ಟು ಕೋಟ್ಯಾಂತರ ಹಣವನ್ನ ಸರ್ಕಾರದ ಜನರ ದುಡ್ಡನ್ನ ನಾವು ಹಾಕಿದ ಮೇಲೆ ಅದನ್ನ ಕರೆಕ್ಟ್ ಆಗಿ ಅದನ್ನ ಮಾಡಿಲ್ಲ ಅಂದ್ರೆ ಅರ್ಥ ಏನಿದೆ? ಯಾವುದೋ ಒಂದು ಏಜೆನ್ಸಿ ಉದ್ಧಾರ ಮಾಡ್ಲಿಕ್ಕೆ ನಾವು ಗ್ರಾಂಟ್ ಕೊಡುದಿಲ್ಲ. ನಾವು ಸಾರ್ವಜನಿಕವಾಗಿ ಆ ಕೆಲಸವನ್ನ ನೀಟಾಗಿ ಮಾಡಬೇಕು. ಹರಿಯ ನೀರು ಅದನ್ನ ಡೌನ್ ಕೊಟ್ಟು ಸಲೀಸಾಗಿ ಹೋಗುವ ರೀತಿಯಲ್ಲಿ ನಾವು ಅದನ್ನ ಎಸ್ಟಿಮೇಟ್ ಮಾಡಿರ್ತಾರೆ. ಅದನ್ನ ಅಧಿಕಾರಿ ಕೂಡ ಆ ವಿಚಾರಕ್ಕೆ ಹಿಂದೆ ಏನ್ ನಿರ್ಲಕ್ಷ್ಯ ಮಾಡ್ಯಾರೋ ಗೊತ್ತಿಲ್ಲ, ಅದನ್ನು ಕೂಡ ನಾನು ತನಿಖೆ ಮಾಡಿಸುವಂತ ಕೆಲಸವನ್ನು ಮಾಡ್ತೇನೆ.
ಸರ್, ತಪ್ಪು ಯಾರು ಸರ್? ತಪ್ಪು ಯಾರು ಅಂತ ನೀವು ತಾವು ಹೇಳ್ತಾ ಇರೋದು?
ಯಾವುದು
ಈಗ ಈ ಹಿಂದೆ ನಡೆದಿರೋ ಕಾಮಗಾರಿ ಇದೆಯಲ್ಲ, ತಪ್ಪು ಯಾರು ಅಂತ? ಇಂಜಿನಿಯರ್ ಅಥವಾ ಶಾಸಕರು ಯಾರು ಸರ್?
ನೋಡಿ, ಯಾವುದೇ ಆಗ್ಲಿ ಇನ್ನೊಂದಾಗ್ಲಿ, ನಾವು ನಾನು ಶಾಸಕ ಅಂದ ತಕ್ಷಣವೇ ನಾನು ಗಮನಿಸ್ಬೇಕು. ಯಾವುದನ್ನು ಕೂಡ ನಾವು ಕಾಮಗಾರಿ ಕೋಟ್ಯಾಂತರ ಹಣವನ್ನು ನಾವು ಕೊಡ್ತೇವೆ. ಕೊಡುವಂತ ಸಂದರ್ಭದಲ್ಲಿ ನಾವು ಡೌನ್ ಒಂದ್ ಕಡೆ ಕೊಡ್ಲೇಬೇಕಲ್ಲ. ನೀವು ಮನಿ ಕಟ್ತೀರಾ, ಮನಿ ಕಟ್ಟುವಂತ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಿ? ನಿಮ್ ಸ್ವಂತ ಮನೆ ಕಟ್ಟಬೇಕಿದ್ರೆ ಒಂದ್ ಸೈಡ್ ಒಂದ್ ಸೈಡ್ ಡೌನ್ ಕೊಡ್ತಿರೋ ಇಲ್ಲ? ಮಳೆ ಏನಾರ ಬಂದ್ರೆ ಆ ನೀರ್ ಹರಿಬೇಕಂತ ಕೊಡ್ತಿರೋ ಇಲ್ಲೋ? ಅದನ್ನು ನಮ್ಮದು ಸ್ವಂತದ ಅನ್ನೋ ರೀತಿಯಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು, ಜನಪ್ರತಿನಿಧಿ ಕೂಡ ಗಮನಿಸಬೇಕಾಗಿರುವಂತದ್ದು, ಅಧಿಕಾರಿಗಳು ಕೂಡ ಗಮನಿಸಬೇಕಾಗಿರುವಂತದ್ದು. ಇದು ಎರಡು ಕಡೆ ತಪ್ಪಾಗಿದೆ ಅಂತ ನಾನು ಹೇಳ್ತೇನೆ.
ಸರ್, ಈ ಬಾರಿ ಭರವಸೆಗೆ ಈ ಬಾರಿನಾದ್ರೂ ಆಗೋ ಸಾಧ್ಯತೆ ಇದೆ?
ನಾನು ಭರವಸೆಯನ್ನು ಹೇಳ್ತಾ ಇಲ್ಲ. ಆಲ್ರೆಡಿ ಹದಿನೈದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ನಾಲ್ಕು ಟೆಂಡರ್ ಅನ್ನ ಕರೆದಿದ್ದೇವೆ ಮೂರುವರೆ ಕೋಟಿಗೆ. ಕೇಂದ್ರ ಸರ್ಕಾರದ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಡಲ್ಟ್ ನಲ್ಲಿ, ಇದನ್ನ K K R T C ನಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನ ಇವತ್ತು ಕೊಟ್ಟಿದೆ. ಆಲ್ರೆಡಿ ಟೆಂಡರ್ ಕರೆದಿದೆ. ಟೆಂಡರ್ ಕಾಪಿಯನ್ನು ನಿಮ್ಗೆ ಕೊಡ್ತೀನಿ. ಓಪನ್ ಮಾಡಬೇಕಾಗಿರುವಂತದ್ದು ನೀತಿ ಸಂಹಿತೆ ಅಡ್ಡು ಬರೋ ಕಾರಣಕ್ಕೋಸ್ಕರ ನಾವು ನಿಲ್ಲಿಸ್ಕೊಂಡಿದ್ದೀವಿ. ಈಗ ಆರನೇ ತಾರೀಕು ಆದ ನಂತರ ಕಾಮಗಾರಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡ್ತೇವೆ. ಇದು ಪೂರಾ ನವೀಕರಣ ಮಾಡಿ ಒಳ್ಳೆ ಬಸ್ ಸ್ಟ್ಯಾಂಡ್ ಅನ್ನು ಕೊಡುವಂತ ಕೆಲಸವನ್ನ ಮಾಡ್ತೇವೆ.
ಸರ್, ಈ ಈ ಒಂದು ಆರು ತಿಂಗಳ ಕೆಳಗೆ ನಾವು ನಿಮ್ಮನ್ನ ಪ್ರಶ್ನೆ ಮಾಡಿದ್ವಿ, ಏನು ಚರಂಡಿ ಬಗ್ಗೆ ಕೇಳಿದ್ವಿ, ಕಳಪೆ ಆಗಿದೆ.
ಎರಡನೇ ಮಾತಿಲ್ಲ.